ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ರಮೇಶ್ ಬಾಬು ಅವರೇ, ಸೌಜನ್ಯ ಪ್ರಕರಣದ ಆಳ ಅಗಲಗಳನ್ನು ತಾವು ಅರ್ಥ ಮಾಡಿಕೊಂಡು ಈ ಪ್ಯಾನಲ್ಗೆ ಬರಬೇಕಾಗಿತ್ತು ಅನ್ನೋ ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ ನೀವು ಅಂದರೆ ನಾನು ಒಂದೊಂದು ನಿಮಿಷ ಪೂರ್ತಿ ಕೇಳಿಸ್ಕೊಂಬಿಡಿ, ಪೂರ್ತಿ ಕೇಳಿಸ್ಕೊಂಬಿಡಿ ಸರ್, ನಾನು ಪೂರ್ತಿ ಕೇಳಿಸ್ಕೊಂಬಿಡಿ.
ಇಲ್ಲ ಇಲ್ಲ, ನಾನು ಸಾಂಕೇತಿಕವಾಗಿ ಸೌಜನ್ಯ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ.
ಆ ಕೇಸ್ ನಿಮಗೆ ಸಂಪೂರ್ಣವಾಗಿ ಗೊತ್ತಾ, ಆ ವಿಷಯ ಗೊತ್ತಾ, ಈ ವಿಷಯ ಗೊತ್ತಾ ಅಂತ ನಾನು ಕೇಳೋದಕ್ಕಾಗೋದಿಲ್ಲ. Because ಪೂರ್ತಿ ತಿಳ್ಕೊಂಡು ಬಂದಿರೋದಕ್ಕಾಗಿರೋದಿಲ್ಲ. ನಿಮಗೆ ಸೌಜನ್ಯ ವಿಷಯದಲ್ಲಿ ಇನ್ಪುಟ್ ಏನಪ್ಪ ಅಂದರೆ ಜನ ಏನು ಮಾತಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಏನು ಹರಿದಾಡ್ತಾ ಇದೆ ಅಷ್ಟೇ ಇನ್ಪುಟ್ಟು.
ಎಂತ ಅವೇಗ್ ಮಾತಾಡ್ತೀಯೋ ಬೇಕು ನನ್ ಮಗನೇ, ತೆಗೆದು ಮಕ್ಕದ ಮೇಲೆ ಬಿಟ್ಟೆ ಅಂದ್ರೆ ತಲೆ ಒಳ್ಳೆ ಚೆಂಡೋದಂಗ್ ಹೋಯ್ತಿರ್ಬೇಕು.
ಆದರೆ ಸೌಜನ್ಯ ವಿಷಯದಲ್ಲಿ ಧರ್ಮಸ್ಥಳದ ದೇವಸ್ಥಾನವನ್ನಾಗಲಿ ಆ ಕುಟುಂಬವನ್ನಾಗಲಿ ಡೈರೆಕ್ಟಾಗಿ ಇಂಪ್ಲಿಕೇಟ್ ಮಾಡುವಂಥ ಯಾವುದನ್ನೂ ಕೊಡೋದಕ್ಕಾಗಲಿಲ್ಲ ಹೋರಾಟಗಾರರಿಗೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಇರೋ ಹೋರಾಟ ಅನ್ನೋದನ್ನು ಒಪ್ಕೊಳ್ಬೇಕಾಗತ್ತೆ. ಯಾಕಂದರೆ ನ್ಯಾಯಾಲಯ ಮಲ್ಟಿಪಲ್ ಟೈಮ್ಸ್ ಅವಕಾಶ ಕೊಡ್ತು, ಏನಿದೆ ಹೇಳಿ ನಿಮ್ಮ ಹತ್ರ ಅಡಿಷ್ನಲ್ ಇನ್ಫಾರ್ಮೇಷನ್ ಏನೇ ಇದ್ದರೂ ಬನ್ನಿ ಅಂತ. 4 ಜನರ ಮೇಲೆ ಆರೋಪ ಮಾಡಲಾಯಿತು. 4 ಜನರ ಪೈಕಿ ಒಬ್ಬ ವ್ಯಕ್ತಿ ದೇಶದಲ್ಲಿರಲಿಲ್ಲ.
ಬಂಡ್ಲೆ ಕೂದಲೆಲ್ಲ ಉದುರೋಗಿದೆ, ಇವಾಗ ಬೆಳೀತಿದೆ ಬಂಡ್ಲೆ, ಒಳ್ಳೆ ಮಿರರ್ ಇಟ್ಟಂಗೆ ಇಟ್ಟಿದ್ದೆ ತಲೆನ.
ಇನ್ನು 3 ಜನ ತಾವೇ ನ್ಯಾಯಾಲಯದ ಮುಂದೆ ಹೋಗಿ ಮನವಿ ಮಾಡಿಕೊಳ್ತಾರೆ, ನಮ್ಮದು ನಾರ್ಕೋ ಅನಾಲಿಸಿಸ್ ಮಾಡಿ ಅಂತ, ನಮ್ಮ ಮೇಲೆ ಆರೋಪ ಬಂದಿದೆ, ನಮ್ಮದೇ ನಾರ್ಕೋ ಅನಾಲಿಸಿಸ್ ಮಾಡಿ ಅಂತ ನಾರ್ಕೋ ಅನಾಲಿಸಿಸ್ಗೆ ಒಳಗಾಗ್ತಾರೆ ಅವರು. ಅದೂ ಸೇರಿದಂತೆ ಅನೇಕ ಬೆಳವಣಿಗೆಗಳ ನಡೆದಾಗ ಅಂತಿಮವಾಗಿ ತೇಜೋವಧೆಯ ಒಂದು ವ್ಯವಸ್ಥಿತವಾದ ಪ್ರಯತ್ನ ನಡೀತು ಅನ್ನೋದು ಕ್ಲಿಯರು. ನಾನು ಈ ವ್ಯಕ್ತಿಯ ಹೇಳಿಕೆಯನ್ನು ಅದಕ್ಕೆ ಕಂಪೇರ್ ಮಾಡ್ತಾನೇ ಇಲ್ಲ. ಈ ವ್ಯಕ್ತಿಯ ಹೇಳಿಕೆಯನ್ನು ಇದರ ಬಗ್ಗೆ ನಾನು ಆವಾಗಲೇ ಹೇಳಿದೆ, SIT ಮಾಡಿದ್ದೇ ಲೇಟ್ ಆಯಿತು ಅಂತ.
और अभी तो रुको, क्लाइमैक्स अभी बाकी।
ದಯಮಾಡಿ ತಮ್ಮ ಎತ್ತಿರ್ತಕ್ಕಂಥ ಗಂಭೀರ ವಿಚಾರಗಳಿಗೆ ಉತ್ತರ ಕೊಡೋದಕ್ಕೆ ಅವಕಾಶ ಕೊಡ್ತೀರಾ ಅಂತ.
ಎಸ್ ಎಸ್, ದಯವಿಟ್ಟು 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 ದಯವಿಟ್ಟು.
ನೋಡಿ, ನೀವು ಈಗ ಇಷ್ಟೊತ್ತವರೆಗೂ ಮಾತಾಡೋರಲ್ಲ, ಇಷ್ಟಕ್ಕೂ ಸ್ಪಷ್ಟವಾದಂಥ ಉತ್ತರವನ್ನು ನಾನಲ್ಲ, ನಾನು ಬಿಡಿ ರಮೇಶ್ ಬಾಬು ಮಾತಾಡ್ತಾ ಇದ್ದಾರೆ, ಕಾಂಗ್ರೆಸ್ನವರು ಅಂತ ನೋಡ್ತೀರಾ.
ಹ್ಞೂ
MT ನಾರಾಯಣವ್ರು ನಿಮ್ಗೆ ಉತ್ತರ ಕೊಟ್ಟರು, ನೀವು ಗಮನಿಸಲಿಲ್ಲ ಅದನ್ನು.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು.
ಅವ್ರು ಮಾತಾಡ್ಬೇಕಾದ್ರೆ ಉತ್ತರ ಕೊಟ್ಟರು. ನೋಡಿ, ಕೊಲೆ ಆದಂಥ ಪ್ರಕರಣದಲ್ಲಿ ಕೇಸ್ ಮುಗ್ದೋಯ್ತು, ಕೇಸ್ ಕ್ಲೋಸ್ಡ್.
ಹ್ಞೂ
ಹಲವಾರು ವರ್ಷ ಆದಮೇಲೆ ಕೊಲೆ ಆದವರು ಕೋರ್ಟ್ ಮುಂದೆ ಬಂದು ನಿಂತ್ಕೊಂಡ್ರು ಅಂತ ಹೇಳೋದು.
ಹೌದು, ಹಂಗೂ ಆಗಿದೆ. ಹಾಂ,
That is the system in our judiciary. ನಾನು ಹೇಳ್ತಾ ಇರ್ತಕ್ಕಂಥದ್ದು, ತಾವೇನು ಈ ಕನ್ಕ್ಲೂಷನ್ಗೆ ಬಂದಿದ್ದೀರಾ, ಎನಿ ಮೂಮೆಂಟ್ ಈಗ CBIನವರು ರಿಪೋರ್ಟ್ ಹಾಕಿದ್ದಾರೆ, ಯಾರೋ ಒಬ್ಬನ ಆರೋಪಿ ಮಾಡಿದ್ರು, ಹೌದಿಲ್ಲ ಅಂತಾಯಿತು, ಅಕ್ವಿಟ್ ಆಯಿತು, ಅದೆಲ್ಲ ಆಯಿತು.
ಹೌದು ಹೌದು.
ಅಟ್ the same time ಸಂದರ್ಭಗಳು ಯಾವ ರೀತಿ ಬೇಕಾದ್ರೂ ಓಪನ್ ಆಗ್ಬೋದು. ನೀವು ಕರಾಬರೇಟಿವ್ ಎವಿಡೆನ್ಸ್ ಅಂತ ಹೇಳ್ತೀವಿ. ಇವತ್ತಿಗೆ ಅದೇ ನಡೀತಾ ಇರ್ತಕ್ಕಂಥದ್ದು. ಈಗ ಬಂದಿರತಕ್ಕಂಥ ದೂರ ಇದೆಯಲ್ಲ, ನಾನು ಯಾರೂ ತೇಜೋವಧೆ ಮಾಡೋದು ಇಂಥವ್ರು ಅಪರಾಧಿಗಳು ಅಂತ ನಾನು ಹೇಳ್ತಾ ಇಲ್ಲ. ಪ್ರಕರಣಗಳು ಯಾವ ರೀತಿ ಡಿಬೇಟ್ ಆಗ್ತವೆ, ತನಿಖೆಗಳು ಯಾವ ರೀತಿ ಓಪನ್ ಆಗ್ತವೆ ಅಂತೇಳಿ ಕರ್ನಾಟಕದಲ್ಲೇ ಒಂದು ಪ್ರಕರಣದಲ್ಲಿ ಇತ್ತೀಚೆಗೆ ಯಾರ್ದೋ ಅವ್ನು ಮರ್ಡರ್ ಕೇಸಲ್ಲಿ ಅಕ್ವಿಟ್ ಮಾಡಿ ಅವ್ನು ಜೈಲಲ್ಲಿದ್ದ,
ಹೌದು,
ಅವನು ಅಲ್ವೇ ಅಲ್ಲ ಅಂತೇಳಿ ಯಾರೋ ಬಂದು ಹೇಳಿದ್ರು. ಆಮೇಲೆ ಅವ್ರನ್ನೀಗ ಆಚೆ ಬಿಟ್ಟರು. ಅವ್ರೀಗ ನಷ್ಟ ಪರಿಹಾರಕ್ಕೆ ಕೇಸ್ ಹಾಕೊಂಡಿದ್ದಾರೆ. ಅದು ಒಂದು ಕಡೆ. ಅಂದರೆ ನ್ಯಾಯಾಲಯಗಳಲ್ಲೂ ಸಹ ಎಲ್ಲೋ ಒಂದು ಸಲ ದಾರಿ ತಪ್ಪುವಂಥ ಕೆಲಸ ಆದಾಗ ಯಾರು ಅನ್ಯಾಯಕ್ಕೊಳಗಾಗಿರ್ತಾರೆ ಅವ್ರಿಗೆ ನ್ಯಾಯ ಸಿಗಲ್ಲ. ಇಲ್ಲ ಯಾರೋ ಒಬ್ಬರು ತೇಜೋವಧೆ ಪ್ರಶ್ನೆ ಅಲ್ಲ, ಆಗುತ್ತೆ, ತೇಜೋವಧೆ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದೇ ಸಂದರ್ಭದಲ್ಲಿ ಯಾರು ತುಳಿತಕ್ಕೆ ಒಳಗಾಗಿರ್ತಾರೆ, ಯಾರು ದೌರ್ಜನ್ಯಕ್ಕೆ ಒಳಗಾಗಿರ್ತಾರೆ, ಯಾರು ನಷ್ಟಕ್ಕೆ ಒಳಗಾಗಿರ್ತಾರೆ, ಪ್ರಾಣಹಾನಿ ಮಾನಹಾನಿ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೂ ನ್ಯಾಯ ಸಿಗಬೇಕಲ್ಲ.
ನೋ ಡೌಟ್, ಅನ್ಡೌಟೆಡ್.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅದು ನಿಧಾನ ಆಗ್ಬೋದು. ಈಗ ನೋಡಿ, ಇವತ್ತು ಇಷ್ಟು ಹೋರಾಟದ ಫಲ ಇವತ್ತು ಏನೋ ಒಂದು ತನಿಖೆಗೆ ಬಂದಿದೆ. ಇವತ್ತು SIT ತನಿಖೆ ಸರ್ಕಾರ ತೀರ್ಮಾನ ಅಲ್ಲ ಅದು. ಇವತ್ತೇನಿಲ್ಲಿ ವಿಚಾರವಾದಿಗಳಿದ್ದಾರೆ, ನ್ಯಾಯವಾದಿಗಳಿದ್ದಾರೆ, ಮತ್ತು ವಿಜಲ್ ಬೌಲರ್ಸ್ ಇದ್ದಾರೆ. ಇವ್ರು ಕೊಟ್ಟಂಥದ್ದು ಇವೆಲ್ಲ ಆರೋಪದ ಮೇಲೆ ಇವತ್ತು ಬಂದಿರತಕ್ಕಂಥದ್ದು.
ಅದೇ ಸಮಸ್ಯೆ ಆಗಿರೋದು.
ಓಕೆ,
ಸೊ ಅದು ಅದೇ ಕನ್ಕ್ಲೂಡ್, ಅದೇ ಫೈನಲ್ ಅಂತ ಅಲ್ಲ.
ಅದೇ ಅಲ್ಲಲ್ಲ,
ಒಂದು ನಿಮಿಷ ಬರ್ತೀನಿ ಬರ್ತೀನಿ.
ಈಗ
ನಾನು ನಾನು ತಮ್ಮ ರಿಯಾಕ್ಷನ್ ಡೀಟೇಲಾಗಿ ತೊಗೊತೇನೆ.
ಬಂದೆ ಭಾಳ.
SITದಿಂದ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲೇ ಪ್ರಿಜುಡಿಸ್ ಆಗಿ SITನೇ ಮಾಡಿದ ತಪ್ಪು ಅಂದ್ರೆ ಹೆಂಗಾಗುತ್ತೆ?
ಹ್ಞೂ, ಯಾರಂದರು?
ಈಗ ಕೋರ್ಟ್ಗೆ ಹೋದವ್ರು ಯಾರೀಗ? ಇಂಜೆಕ್ಷನ್ ಆರ್ಡರ್ ತಗೊಂಡವ್ರು ಯಾರು? ನಮ್ಮ ವಿರುದ್ಧ ಮಾತಾಡ್ಕೊಡ್ದು ಅಂತೇಳಿ. 383 ಜನದ ಮೇಲೆ ಯಾರು ಇವತ್ತು ಇಂಜೆಕ್ಷನ್ ಆರ್ಡರ್ ತಂದಿರೋದು? ನಿಮ್ಗೆ ಯಾಕೆ ಗಿಲ್ಟು? ತನಿಖೆ ಆಗಿರ್ತಕ್ಕಂಥದ್ದು ಇಡೀ ರಾಜ್ಯದ್ದು.
ಹ್ಞೂ,
ನೀವು ಇಡೀ ರಾಜ್ಯದ ತನಿಖೆಗೆ ಒಳಗಾದಾಗ ನಮ್ಮ ಮೇಲೇನು ಮಾನಹಾನಿ ಹಾಕ್ಕೊಡ್ದು ಅಂತೇಳಿ ನೀವು ಹೋಗಿ ಇಂಜೆಕ್ಷನ್ ತಗೊಂಡಿದ್ದೀರಾ ಅಂದರೆ ಇದು ಗಿಲ್ಟ್ ನಿಮ್ಮದು. ತನಿಖೆ ಆಗಬೇಕಾದ್ರೆ ಆರೋಪ ನಾನು ತಪ್ಪಿತಸ್ಥಲ್ಲ ಅಂದರೆ ಪ್ರಾಮಾಣಿಕವಾದಂಥ ತನಿಖೆಗೆ ಸಹಕಾರವನ್ನು ಕೊಡಬೇಕು.
ಎಸ್,
ಮೀಟರ್ ಬೇಕು, ಮೀಟರ್ ಮೀಟರ್.
ಸೌಜನ್ಯ ಪ್ರಕರಣದಲ್ಲಿ ತಪ್ಪಾಗಿರ್ಬೋದು, ಆಗದಲ್ಲೇ ಇರ್ಬೋದು, ತೀರ್ಮಾನ ಮಾಡೋದು ಯಾರು? ನೀವು ಹೇಳಿದ್ರಿ ಈಗಾಗಲೇ ಲ್ಯಾಪ್ಸ್ ಆಗಿದೆ, ಕೋರ್ಟ್ಗಳಲ್ಲಿ ಹಲವಾರು ತೀರ್ಮಾನ ಬಂದಿದೆ, ಹಲವಾರು ಜಡ್ಜ್ಮೆಂಟ್ಗಳು ಬಂದಿದೆ, ಅಕ್ವಿಟ್ ಅಂತ ಆಗಿದೆ. ಯಾರೋ ನನ್ನ ಇದಕ್ಕೆ ಒಳಪಡಿಸಿ ಅಂತ ಅಂದ್ಬಿಟ್ಟು ಕೇಳಿದ್ದಾರೆ ತನಿಖೆಗೆ, ಎಲ್ಲ correct. At the same time ಎಲ್ಲ ಸಾಧ್ಯಾಸಾಧ್ಯತೆಗಳನ್ನು ತಳ್ಳಾಕೋದಕ್ಕೂ ಸಾಧ್ಯ ಇಲ್ಲ. ಬಟ್ ಇಲ್ಲಿ ಯಾರನ್ನೂ ಟಾರ್ಗೆಟ್ ಮಾಡಿ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದಲ್ಲ.
ಓಕೆ,
ಅವ್ರು ತಪ್ಪಿತಸ್ಥರಲ್ಲ ಅಂದರೆ ಖಂಡಿತ ಅವ್ರಿಗೆ ತೊಂದರೆ ಆಗಲ್ಲ.
ಎಸ್.
ಮುಕ್ತವಾದಂಥ ತನಿಖೆ ಆಗಬೇಕು, ಇದು ನಮ್ಮ ಸರ್ಕಾರದ ಇಚ್ಛೆ.
Hands up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.